ಸ್ನೇಹಿತರೇ ನಮಸ್ಕಾರ. Jobs & Schemes Kannada ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಮಾತಾಡ್ತಿರುವ ವಿಷಯ ಅತ್ಯಂತ ಗಂಭೀರವಾದದ್ದು. ರಾಜ್ಯದ ಲಕ್ಷಾಂತರ ಕುಟುಂಬಗಳ ಮೇಲೆ ಬರಸಿಡಿಲು ಬಡಿದಂಥ ಒಂದು ಸುದ್ದಿ. ತಿಂಗಳ ರೇಷನ್ ತರಲು ಅಂತ ನ್ಯಾಯಬೆಲೆ ಅಂಗಡಿಗೆ ಹೋದ ಸಾವಿರಾರು ಬಡ ಕುಟುಂಬಗಳಿಗೆ ಅಲ್ಲಿ ಒಂದು ಮಾತು ಕೇಳಿಬಂದಿದೆ. ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನಿಮಗೆ ಇನ್ಮುಂದೆ ರೇಷನ್ ಸಿಗಲ್ಲ. ಈ ಮಾತು ಕೇಳಿದ ತಕ್ಷಣ ಆ ಕುಟುಂಬಗಳಿಗೆ ಎದೆ ಧಸಕ್ಕಂದಿರುತ್ತೆ. ಯಾಕೆ, ಹೇಗೆ, ನಮ್ಮ ಕಾರ್ಡ್ ಯಾಕೆ ರದ್ದಾಯಿತು ಅಂತ ಸಾವಿರ ಪ್ರಶ್ನೆಗಳು. ಈ ದಿಢೀರ್ ರದ್ದತಿಗೆ ಕಾರಣವೇನು? ಇದರ ಹಿಂದೆ ಇರೋದು ಯಾರು? ಈಗ ಆ ಬಡ ಕುಟುಂಬಗಳು ಏನ್ ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ನಿಮ್ಮ ಹಕ್ಕಿನ ಪ್ರಶ್ನೆ. ಮೊದಲಿಗೆ, ಇದು ಸಣ್ಣ ವಿಷಯವಲ್ಲ. ರಾಜ್ಯದಲ್ಲಿ ಬರೋಬ್ಬರಿ 2 ಲಕ್ಷಕ್ಕೂ ಅಧಿಕ, ಹೌದು, ನೀವು ಸರಿಯಾಗಿ ಕೇಳಿಸಿಕೊಂಡಿದ್ದೀರಿ, 2 ಲಕ್ಷಕ್ಕೂ ಅಧಿಕ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿ siddaramaiah ನವರು, ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ಆಹಾರ ಸಚಿವರಾದ KH ಮುನಿಯಪ್ಪನವರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಹಾಗಾದರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ರೇಷನ್ ಕಾರ್ಡ್ಗಳು ರದ್ದಾಗಲು ಮುಖ್ಯ ಕಾರಣವಾದರೂ ಏನು? ಕಾರಣ ಒಂದೇ, ನಿಮ್ಮ ಕುಟುಂಬದಲ್ಲಿ ಯಾರಾದರೊಬ್ಬರು ಆದಾಯ ತೆರಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಪಾವತಿಸುತ್ತಿರುವುದು. ಆದರೆ ಕಥೆ ಇಷ್ಟೇ ಸರಳವಾಗಿಲ್ಲ. ಇದರ ಹಿಂದೆ ಒಂದು ದೊಡ್ಡ ಪ್ರಕ್ರಿಯೆಯೇ ನಡೆದಿದೆ. ಇದು ರಾಜ್ಯ ಸರ್ಕಾರ ತಾನಾಗಿಯೇ ತೆಗೆದುಕೊಂಡ ನಿರ್ಧಾರವಲ್ಲ, ಬದಲಾಗಿ ಇದು ಕೇಂದ್ರ ಸರ್ಕಾರದ ಒಂದು ಕಟ್ಟುನಿಟ್ಟಿನ ಸೂಚನೆ. ಹೇಗೆ ಅಂತೀರಾ? ಕೇಳಿ. ಕೆಲವು ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರ ಎಲ್ಲ ರೇಷನ್ ಕಾರ್ಡ್ಗಳಿಗೆ ಆಧಾರ್ ಸಂಖ್ಯೆಯನ್ನು ಲಿಂಕ್ ಮಾಡಬೇಕು ಅಂತ ಕಡ್ಡಾಯ ಮಾಡಿತ್ತು. ನಾವೆಲ್ಲರೂ ಮಾಡಿಸಿದ್ವಿ. ಆ ನಂತರ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದು ಅನ್ನೋ ಕಡ್ಡಾಯಗೊಳಿಸಲಾಯಿತು. ಅದನ್ನು ಕೂಡ ಬಹುತೇಕರು ಪೂರ್ಣಗೊಳಿಸಿದರು. ಇದಾದ್ಮೇಲೆ eKYC ಮಾಡಿಸುವ ಮೂಲಕ ನಮ್ಮ ಎಲ್ಲರ ಮಾಹಿತಿಯನ್ನು ನಾವೇ ಸರ್ಕಾರದ ಕೈಗೆ ಕೊಟ್ಟ ಹಾಗಾಯಿತು. ಈ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಆಗಿದ್ದರಿಂದ ಏನಾಯಿತು ಗೊತ್ತಾ? ನಮ್ಮ ಪ್ರತಿಯೊಂದು ಆರ್ಥಿಕ ವ್ಯವಹಾರದ ಸಂಪೂರ್ಣ ಚಿತ್ರಣ ಕೇಂದ್ರ ಸರ್ಕಾರದ ಕೈ ಸೇರಿತು. ಯಾರ ಖಾತೆಗೆ ಎಷ್ಟು ಹಣ ಬರುತ್ತೆ, ಯಾರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಯಾರು ಕಟ್ತಿಲ್ಲ ಅನ್ನೋ ಪ್ರತಿಯೊಂದು ಮಾಹಿತಿ ಅವರಿಗೆ ಲಭ್ಯವಾಯಿತು. ಈ ಮಾಹಿತಿಯ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಆದಾಯ ತೆರಿಗೆ ಪಾವತಿಸುವವರ ಒಂದು ದೊಡ್ಡ ಪಟ್ಟಿಯನ್ನು ಸಿದ್ಧಪಡಿಸಿತು. ಆ ಪಟ್ಟಿಯನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ಕಳುಹಿಸಿ, ನೋಡಿ, ಇವರೆಲ್ಲ ಆದಾಯ ತೆರಿಗೆ ಕಟ್ಟುವಷ್ಟು ಸ್ಥಿತಿವಂತರು, ಹಾಗಾಗಿ ಇವರು ಬಡವರಿಗೆ ಕೊಡುವ ರೇಷನ್ಗೆ ಅರ್ಹರಲ್ಲ, ತಕ್ಷಣ ಇವರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಅಂತ ಕಟ್ಟುನಿಟ್ಟಿನ ಆದೇಶ ನೀಡಿತು. ಇದರ ಪರಿಣಾಮವೇ ಇಂದು ಲಕ್ಷಾಂತರ ಕುಟುಂಬಗಳು ರೇಷನ್ ಇಲ್ಲದೆ ಪರದಾಡುವಂತಾಗಿದೆ. ಆದರೆ ಇಲ್ಲಿ ನಡೆದಿದ್ದೇ ಒಂದು ದೊಡ್ಡ ದುರಂತ, ಒಂದು ಅನ್ಯಾಯ.
ಟ್ಯಾಕ್ಸ್ ಕಟ್ಟೋರು ಎಲ್ಲರೂ ಶ್ರೀಮಂತರ? ಖಂಡಿತ ಇಲ್ಲ. ಈ ರದ್ದಾದ ರೇಷನ್ ಕಾರ್ಡ್ಗಳಲ್ಲಿ ಬಹುತೇಕರು ನಿಜವಾದ ಆದಾಯ ತೆರಿಗೆ ಪಾವತಿದಾರರೇ ಅಲ್ಲ. ಹಾಗಾದರೆ ಅವರು ಯಾಕೆ IT filing ಮಾಡಿದ್ರು? ಸಾಲ. ಹೌದು ಸ್ನೇಹಿತರೆ, ಸಾಲ. ಒಬ್ಬ ಬಡ ರೈತ ತನ್ನ ಕೃಷಿಗಾಗಿ ಬೀಜ ಗೊಬ್ಬರಕ್ಕಾಗಿ ಒಂದು ಟ್ರ್ಯಾಕ್ಟರ್ ಲೋನ್ ಮಾಡಕ್ಕೆ ಬ್ಯಾಂಕಿಗೆ ಹೋಗಿರ್ತಾನೆ. ಒಬ್ಬ ತಂದೆ ತನ್ನ ಮಗಳ ಇಂಜಿನಿಯರಿಂಗ್ ಓದಿಗೆ ಎಜುಕೇಷನ್ ಲೋನ್ಗಾಗಿ ಅಲೆದಿರ್ತಾನೆ. ಇನ್ನೊಬ್ಬ ಮಧ್ಯಮ ವರ್ಗದ ವ್ಯಕ್ತಿ ಒಂದು ಸಣ್ಣ ಗಾಡಿ ತಗೊಳ್ಳಕ್ಕೆ ವೆಹಿಕಲ್ ಲೋನಿಗೆ ಹೋಗಿರ್ತಾನೆ. ಆಗ ಬ್ಯಾಂಕ್ನವರು ಏನು ಹೇಳ್ತಾರೆ? ಸ್ವಾಮಿ, ನೀವು ಒಂದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿಬಿಡಿ, ನಿಮ್ಮ ಆದಾಯ ಇಷ್ಟು ಇದೆ ಅಂತ ತೋರಿಸಿದ್ರೆ ನಿಮಗೆ ಸುಲಭವಾಗಿ ಲೋನ್ ಸಿಗುತ್ತೆ ಅಂತ ಸಲಹೆ ಕೊಡ್ತಾರೆ. ಇದನ್ನು ನಂಬಿದ ನಮ್ಮ ಜನ, ಬಡ ರೈತರು ಸಾಲ ಸಿಗುತ್ತೆ ಅನ್ನೋ ಒಂದೇ ಆಸೆಯಿಂದ 1 ಲಕ್ಷ, 2 ಲಕ್ಷ ಅಥವಾ 3 ಲಕ್ಷ ರೂಪಾಯಿ ಆದಾಯ ಇದೆ ಅಂತ ತೋರಿಸಿ IT filing ಮಾಡಿಸ್ಬಿಟ್ರು. ಆದರೆ ಆ ಒಂದೇ ಒಂದು IT filing ಅವರ ಕುಟುಂಬದ ಬಾಯಿಗೆ ಬೀಳುವ ತುತ್ತು ಅನ್ನವನ್ನೇ ಕಸಿದುಕೊಳ್ಳುತ್ತೆ ಅಂತ ಅವರು ಕನಸಿನಲ್ಲೂ ಎಣ್ಣಿಸಿರಲಿಲ್ಲ. ನೋಡಿ, ಎಂತಹ ವಿಪರ್ಯಾಸ! ಕೇಂದ್ರ ಸರ್ಕಾರದ ದಾಖಲೆಗಳಲ್ಲಿ ಸಾಲಕ್ಕಾಗಿ IT file ಮಾಡಿದ ಈ ಬಡಪಾಯಿಗಳೆಲ್ಲ ಆದಾಯ ತೆರಿಗೆ ಪಾವತಿದಾರರು ಅಂತ ಗುರುತಿಸಲ್ಪಟ್ಟರು. ಸರ್ಕಾರ ಇವರನ್ನೆಲ್ಲ ಸ್ಥಿತಿವಂತರು, ಶ್ರೀಮಂತರು ಅಂತ ತೀರ್ಮಾನಿಸಿ ಇವರಿಗೆ ರೇಷನ್ ಕಾರ್ಡಿಗೆ ಅರ್ಹತೆ ಇಲ್ಲ ಅಂತ ಹೇಳಿ ರದ್ದು ಮಾಡಿಬಿಟ್ಟಿದೆ. ಸಾಲಕ್ಕೋಸ್ಕರ ಮಾಡಿದ ಒಂದು ಸಣ್ಣ ಕೆಲಸ ಇವತ್ತು ಅವರ ಇಡೀ ಕುಟುಂಬದ ಹೊಟ್ಟೆಯ ಮೇಲೆ ಹೊಡೆದಿದೆ. ಇಷ್ಟೇ ಅಲ್ಲ, ಇನ್ನೊಂದು ದೊಡ್ಡ ಅನ್ಯಾಯ ಏನಂದ್ರೆ, ಕುಟುಂಬದಲ್ಲಿ ಒಬ್ಬರು ಮಾಡಿದ ತಪ್ಪಿಗೆ ಇಡೀ ಕುಟುಂಬಕ್ಕೆ ಶಿಕ್ಷೆ. ಒಂದು ಕುಟುಂಬದಲ್ಲಿ 10 ಜನ ಇದ್ರೆ 10 ಜನನೂ ಟ್ಯಾಕ್ಸ್ ಕಟ್ತಾರಾ? ಇಲ್ಲ ಅಲ್ವಾ? ಮನೆಯ ಯಜಮಾನ ಮಕ್ಕಳ ಓದಿಗೋ ವ್ಯವಸಾಯಕ್ಕೋ ಅಂತ ಸಾಲ ತಗೊಳ್ಳಕ್ಕೆ IT file ಮಾಡಿರ್ತಾರೆ. ಆದರೆ ಶಿಕ್ಷೆ ಇಡೀ ಕುಟುಂಬಕ್ಕೆ. ಆ ಮನೆಯಲ್ಲಿ ಇರುವ ವಯಸ್ಸಾದ ತಂದೆ ತಾಯಿಗೆ, ಶಾಲೆಗೆ ಹೋಗೋ ಸಣ್ಣ ಮಕ್ಕಳಿಗೆ ಸಿಗಬೇಕಾದ ಅನ್ನಕ್ಕೂ ಕತ್ತರಿ ಬಿದ್ದಿದೆ. ಇದು ಎಷ್ಟು ಮಟ್ಟಿಗೆ ಸರಿ, ನೀವೇ ಹೇಳಿ. ಹಾಗಾದ್ರೆ ಈ ಕುಟುಂಬಗಳಿಗೆ ಇನ್ನೂ ನ್ಯಾಯವೇ ಇಲ್ವಾ? ಇವರ ರೇಷನ್ ಕಾರ್ಡ್ಗಳು ಇನ್ನೂ ಬರೋದೇ ಇಲ್ವಾ? ಈ ಅನ್ಯಾಯದ ಬಗ್ಗೆ ಗೊತ್ತಾದ ಮೇಲೆ ರಾಜ್ಯ ಸರ್ಕಾರ ಈಗ ಒಂದು ಹೆಜ್ಜೆ ಮುಂದಿಟ್ಟಿದೆ ಅಂತ ತಿಳಿದು ಬಂದಿದೆ. ನಿಜವಾಗ್ಲೂ ಕೋಟ್ಯಾಂತರ ರೂಪಾಯಿ ಆದಾಯ ಇದ್ದು ಟ್ಯಾಕ್ಸ್ ಕಟ್ಟುವ ಶ್ರೀಮಂತರ ಕಾರ್ಡ್ ರದ್ದಾಗಿದ್ರಲ್ಲಿ ತಪ್ಪಿಲ್ಲ. ಆದರೆ ಈ ರೀತಿ ಕೃಷಿ ಸಾಲ, ಶಿಕ್ಷಣ ಸಾಲ ಅಥವಾ ಇತರೆ ಸಣ್ಣ ಪುಟ್ಟ ಸಾಲಗಳಿಗೆ ಕೇವಲ 1 ಲಕ್ಷ, 2 ಲಕ್ಷ ಅಥವಾ 3 ಲಕ್ಷ ರೂಪಾಯಿ ಆದಾಯ ತೋರಿಸಿ IT file ಮಾಡಿದ ಬಡವರಿಗೆ ಸಹಾಯ ಮಾಡಲು ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ. ಇಂತಹ ಕುಟುಂಬಗಳ ಪಟ್ಟಿಯನ್ನು ಪ್ರತ್ಯೇಕಿಸಿ ಅವರಿಗೆ ರೇಷನ್ ಕಾರ್ಡ್ಗಳನ್ನು ಮರಳಿ ನೀಡುವ ಬಗ್ಗೆ ಚರ್ಚೆ ನಡೀತಾ ಇದೆ. ಆದರೆ ಈ ಪ್ರಕ್ರಿಯೆ ಯಶಸ್ವಿಯಾಗುತ್ತಾ, ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪುತ್ತಾ, ಇದೆಲ್ಲವನ್ನು ನಾವು ಕಾದು ನೋಡಬೇಕು. ಸರಿ, ಇದೆಲ್ಲ ಆಯಿತು. ಈಗ ಮುಖ್ಯವಾದ ಪ್ರಶ್ನೆ, ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿದ್ದರೆ ನೀವು ಏನು ಮಾಡಬೇಕು? ಮೊದಲನೇ ಹೆಜ್ಜೆ, ತಕ್ಷಣ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ, ಅಂದರೆ ರೇಷನ್ ಅಂಗಡಿಗೆ ಹೋಗಿ ನಿಮ್ಮ ಕಾರ್ಡ್ ಆಕ್ಟಿವ್ ಇದೆಯೋ ಇಲ್ವೋ ಅಂತ ಖಚಿತಪಡಿಸಿಕೊಳ್ಳಿ. ಎರಡನೇ ಹೆಜ್ಜೆ, ಒಂದು ವೇಳೆ ನಿಮ್ಮ ಕಾರ್ಡ್ ರದ್ದಾಗಿದ್ರೆ ಗಾಬರಿಯಾಗಬೇಡಿ. ತಕ್ಷಣ ನಿಮ್ಮ ತಾಲೂಕಿನಲ್ಲಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಕಚೇರಿಗೆ ಭೇಟಿ ಕೊಡಿ. ಅಲ್ಲಿನ ಅಧಿಕಾರಿಗಳ ಹತ್ತಿರ ನಿಮ್ಮ ಪರಿಸ್ಥಿತಿಯನ್ನು ವಿವರಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಿರಿ.
ಇನ್ನೊಂದು ಮಾಹಿತಿ ಇದೆ, ಆದರೆ ಇದು ಇನ್ನೂ ಅಧಿಕೃತವಾಗಿಲ್ಲ. ಒಂದು ವೇಳೆ ಕುಟುಂಬದಲ್ಲಿ ಟ್ಯಾಕ್ಸ್ ಕಟ್ಟುತ್ತಿರುವ ಒಬ್ಬ ಸದಸ್ಯನ ಹೆಸರನ್ನು ಮಾತ್ರ ರೇಷನ್ ಕಾರ್ಡ್ನಿಂದ ತೆಗೆದುಹಾಕಿದರೆ ಉಳಿದ ಸದಸ್ಯರಿಗೆ ಕಾರ್ಡ್ ಮುಂದುವರಿಬಹುದು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆಯೂ ಕೂಡ ನೀವು ಅಧಿಕಾರಿಗಳ ಬಳಿ ಸ್ಪಷ್ಟನೆ ಕೇಳಬಹುದು. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದರೆ ಕೇಂದ್ರ ಸರ್ಕಾರದ ಒಂದು ಸೂಚನೆ, ಆಧಾರ್ ಪ್ಯಾನ್ ಲಿಂಕ್ನ ತಂತ್ರಜ್ಞಾನ ಮತ್ತು ಸಾಲಕ್ಕೋಸ್ಕರ ಮಾಡಿದ ಒಂದು ಸಣ್ಣ IT filing, ಇವೆಲ್ಲವೂ ಸೇರಿ ಇಂದು ಲಕ್ಷಾಂತರ ಬಡ ಕುಟುಂಬಗಳ ಬದುಕಿನಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಕಾನೂನಿನ ದೃಷ್ಟಿಯಲ್ಲಿ ಇದು ಸರಿ ಇರಬಹುದು, ಆದರೆ ಮಾನವೀಯತೆಯ ದೃಷ್ಟಿಯಲ್ಲಿ ಇದು ಖಂಡಿತವಾಗಿಯೂ ದೊಡ್ಡ ಅನ್ಯಾಯ. ಸಾಲ ಮಾಡಿ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನಿಸಿದವರೇ ಇಂದು ಶಿಕ್ಷೆಗೆ ಒಳಗಾಗಿದ್ದಾರೆ. ಈ ಕುಟುಂಬಗಳ ನೋವು, ಅವರ ಕೂಗು ಸರ್ಕಾರಕ್ಕೆ ಕೇಳಿಸ್ತಾ ಇದೆಯಾ? ರದ್ದಾದ ಈ ರೇಷನ್ ಕಾರ್ಡುಗಳ ಮತ್ತೆ ಅವರಿಗೆ ಸಿಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಷಯದ ಬಗ್ಗೆ ಯಾವುದೇ ಹೊಸ ಮಾಹಿತಿ ಬಂದರೂ ನಾವು ನಿಮಗೆ ತಕ್ಷಣ ತಲುಪಿಸ್ತೇವೆ. ಇದೇ ರೀತಿಯ ಎಲ್ಲ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ jobs and schemes Kannada ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ನಮಸ್ಕಾರ.